ನೋಡಿ, ತುಂಬ ಬೇಗ ಮಾಡುವಂಥ ಉಪ್ಕರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಈಗ. poornashri srushtiಗೆ ಸ್ವಾಗತ. ಒಂದು ಬಟ್ಲಿಗೆ ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಸಿ ಎಣ್ಣೆ ಆದರೂ ಹಾಕ್ಕೋಬೋದು, ಅಥವಾ ಕರ್ದಿದ್ದು ಉಳಿದಿದ್ದರೆ ಅದನ್ನಾದರೂ ಹಾಕ್ಕೋಬಹುದು. ಅದಕ್ಕೆ ಅಷ್ಟೇ ಒಂದು ಅರ್ಧ ಚಮಚದಷ್ಟು ಸಕ್ಕರೆ, ಒಂದು ಅರ್ಧ ಚಮಚದಷ್ಟು ನಿಂಬೆ ರಸ, ಮತ್ತು ಒಂದು ಸ್ವಲ್ಪ ಉಪ್ಪು, ಮತ್ತು ಒಂದು ಸ್ವಲ್ಪ ಸಾರಿನ ಪುಡಿ. ಇಷ್ಟು ಹಾಕಿ ಮೊದಲು ಚೆನ್ನಾಗಿ ಇದನ್ನಿಷ್ಟನ್ನು ಮಾತ್ರ ಬೆರೆಸ್ಕೋಬೇಕು. ಇಷ್ಟೇ ನಿಮ್ಮ ಕೆಲಸ, ಇನ್ನೊಂದು ನಿಮಿಷದ್ದಷ್ಟೇ. ಇದಕ್ಕೆ ಇವಾಗ ಪೇಪರ್ ಅವಲಕ್ಕಿ ಒಣಗಿರೋದಿರುತ್ತಲ್ಲ, ಚೆನ್ನಾಗಿ ಅದಿದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಅದನ್ನು ಒಂದೆರಡು ಈ ಥರ ದೊಡ್ಡ ಹಿಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದಿಷ್ಟಕ್ಕೆ ಇದು ಸಿದ್ಧ ಆಯಿತು ಅಂತ ತಿಳ್ಕೊಬಹುದು. ಹೀಗೆ ನಿಧಾನಕ್ಕೆ TV ಮುಂದೆ ಕೂತ್ಕೊಂಡು ನಿಧಾನಕ್ಕೆ ಅಗ್ದು ಅಗ್ದು ಕೂಡ ತಿನ್ನಬಹುದು. ಇಲ್ಲಾಂದರೆ ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೋಬೋದು, ಒಂದು ಸ್ವಲ್ಪ ನೀರು ಚುಮ್ಕಿಸ್ಕೋಬೋದು ಅಥವಾ ಹಾಲು ಚುಮ್ಕಿಸ್ಕೋಬೋದು. ನಾನು ಚೂರು ಒಂದು ಚಮಚ ಅಷ್ಟು ನೀರು ಚುಮ್ಕಿಸ್ಕೊತಾ ಇದ್ದೀನಿ. ಹಾಗೆ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಬೇಕಂದರೆ ಒಂದು ಸ್ವಲ್ಪ ಅವಲಕ್ಕಿ ಕಮ್ಮಿ ಮಾಡ್ಕೊಳ್ಳಿ, ಇಲ್ಲ ಉಪ್ಪು ಖಾರ ಜಾಸ್ತಿ ಮಾಡ್ಕೊಳ್ಳಿ. ಇದು ದಿಢೀರಂತ ತುಂಬ ಹಸುವಾಗಿದ್ದಾಗಲೋ, ಏನಾದರೂ ತಿನ್ನಬೇಕು ಅನ್ನಿಸ್ದಾಗಲೋ, ಅಥವಾ ಉಪವಾಸ ಒಪ್ಪತ್ತು ಮಾಡ್ತಿದ್ದಾಗ ಬೇರೆ ಅಡುಗೆ ಬೇಡ ಅಂದಾಗಲೂ ಇದನ್ನು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಂಗಳೂರು ಕಡೆಯವ್ರು ಜಾಸ್ತಿ ಮಾಡ್ಕೊಳ್ತಾರೆ ಇದನ್ನು. ಇದಕ್ಕೆ ಉಪ್ಕರಿ ಅಂತ ಕರೀತಾರೆ.